ಎಲ್ಲರಿಗೂ ಮುಂಜಾನೆಯ ನಮಸ್ಕಾರಗಳು. ಇವತ್ತಂತೂ ನಮ್ಮ ಮನೇಲಿ ಹಬ್ಬದ ವಾತಾವರಣ ಅಂತ ಹೇಳ್ಬೋದು. ಏನಪ್ಪ ವಿಷಯ ಅಂತ ಕೇಳ್ತಾ ಇದ್ದೀರಾ? ಹೇಳ್ತೀನಿ ನೋಡಿ. ಇವತ್ತು ನಮ್ಮ ಮನೇಲಿ ಕನ್ನಡ ರಾಜ್ಯೋತ್ಸವನ ಮಾಡ್ತೀವಿ. ಇದು ನಮ್ಮ ಮಾವನ 50 ವರ್ಷಗಳಿಂದ ಮಾಡ್ಕೊಂಡ್ಬಂದಂತಹ ಪದ್ಧತಿ ಅಂತಲೇ ಹೇಳ್ಬೋದು. ಆಗಿನ ಕಾಲದಿಂದನೂ ನಮ್ಮ ಮಾವರು ಹಾಗೆ ಎಲ್ಲರೂ ಕೂಡ ನಮ್ಮ ಕುಟುಂಬದವರು ಎಲ್ಲರೂ ಕೂಡ ನಾವು ಮಾಡ್ಕೊಂಡು ಬಂದಿದ್ದೀವಿ. ಹಾಗೆಯೇ ಇವತ್ತು ನಮ್ಮ ಊರಲ್ಲಿ ಕೂಡ ಕನ್ನಡ ರಾಜ್ಯೋತ್ಸವನ ಮಾಡಿದ್ರು. ಹಾಗಾಗಿ ನಮ್ಮ ಮಾವನ ಕರೆದು ಅವರಿಗೆ ಸನ್ಮಾನ ಕೂಡ ಮಾಡಿದ್ರು. ಇದರಿಂದ ನಮಗೊಂಥರ ತುಂಬಾ ಖುಷಿ, ನಮ್ಮ ಮಾವ ನಮ್ಮೂರಲ್ಲಿ ನಮ್ಮ ಮಾವನ ಹೆಸರು ಒಂಥರ ಉಳಿಯುತ್ತಲ್ಲ ಅಂತ. ಹಾಗೆಯೇ ನಾವು ಪ್ರತಿ ವರ್ಷವೂ ನವೆಂಬರ್ ತಿಂಗಳ ಲಾಸ್ಟ್ ಎಂಡ್ ಭಾನುವಾರ ಬರುತ್ತಲ್ಲ, ಆವಾಗ ಮಾಡ್ತಾಯಿದ್ವಿ. ಈ ಸ್ವಲ್ಪ ಲೇಟ್ ಆಗಿದ್ದರಿಂದ, ಅದು ಇದು ಸ್ವಲ್ಪ ಪ್ರಾಬ್ಲಮ್ಸ್ ಇದ್ದಿದ್ದರಿಂದ ನಾವು ಭಾನುವಾರ 1ನೇ ತಾರೀಕು ಡಿಸೆಂಬರ್ನಲ್ಲಿ ಮಾಡಬೇಕಾಯಿತು, ಒಂದು ಸ್ವಲ್ಪ ಲೇಟ್ ಆಗಿದ್ದರಿಂದ. ಹಾಗೆಯೇ ಬಂದ್ವಿ, ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡ್ವಿ ನಾವು, ನಮ್ಮ ಮಾವ, ಅದು ಇದು ಚಪ್ರ ಗಿಪ್ರ. ಮುಂಚೆ ಆದರೆ ಶೆಡ್ ಹಾಕಿರಲಿಲ್ಲ ನಾವಿನ್ನೂ ಮುಂದೆ, ಹಾಗಾಗಿ ಮುಂಚೆ ಎಲ್ಲ ಚಪ್ರ ಗಿಪ್ರ ಎಲ್ಲ ಹಾಕಿ ರೆಡಿ ಮಾಡ್ತಾಯಿದ್ವಿ. ಇವಾಗ ಏನಪ್ಪ ಅಂತಂದರೆ ಶೀಟ್ ಹಾಕಿರೋದ್ರಿಂದ ಬರೀ ಕಂಬಗಳಿಗೆ ಮಾತ್ರ ನಾವು ಗರಿಗಳನ್ನ ಕಟ್ಟಿದ್ದೀವಿ. ಇವ್ರು ಗರಿ ಕಟ್ಟೋವರೆಗೂ ನಾವೇನು ಕೂಡ ಮಾಡ್ಕೊಳಕ್ಕಾಗ್ತಾ ಇರಲಿಲ್ಲ, ಅಲ್ಲೆಲ್ಲ ಡಿಸೈನ್ ಮಾಡೋವರೆಗೂ. ಹಾಗಾಗಿ ನಾನು ಬೆಳಗ್ಗೆನೇ ಎದ್ದು ಸಗಣಿ ಎಲ್ಲ ಸಾರಿಸ್ಬಿಟ್ಟಿದ್ದೆ ಒಣಕೊಳ್ಳಿ ಅಂತ ಹೇಳ್ಬಿಟ್ಟು. ಹಾಗೆಯೇ ಅದೆಲ್ಲ ಒಣಕೊಳ್ಳೋ ಅಷ್ಟೊತ್ತಿಗೆ ನಮ್ಮ ಮಾವ ಬೆಳಗ್ಗೆನೇ ಎದ್ದಿದ್ರು. ನಾನು ಆ ಕಡೆ ಸಗಣಿ ಸಾರಿಸ್ತಾ ಇದ್ದರೆ ನಮ್ಮ ಮಾವ ಈ ಕಡೆ ತರಕಾರಿನೆಲ್ಲ ಹಚ್ಕೊಂಡು, ಈರುಳ್ಳಿ ಅವನ್ನೆಲ್ಲ ಹಚ್ಕೊಂಡು ರೆಡಿ ಮಾಡಿ ಇಕ್ಕೊಂಬಿಟ್ಟಿದ್ರು ಎಲ್ಲ ಮಿಕ್ಸಿಗೆ ಹಾಕ್ಬಿಟ್ಟು. ಇನ್ನೇನಪ್ಪ ಸರಿ ಹೋಯಿತು ಅಂತ ಹೇಳ್ಬಿಟ್ಟು, ಇನ್ನು ಲೇಟ್ ಆಗುತ್ತೆ ಅಡುಗೆ ಗಿಡ್ಗೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು 2 ಗಂಟೆಗೆಲ್ಲ ನಮ್ಮ ಮಾವ ಹಾಗೆ ನನ್ನ ಹಸ್ಬೆಂಡ್ ಎಲ್ಲ ಸ್ಟಾರ್ಟ್ ಮಾಡಿದ್ರು ಅಡುಗೆ ಮಾಡೋಕ್ಕೆ. ಅವ್ರು ಸ್ಟಾರ್ಟ್ ಮಾಡ್ಕೊತಿದ್ದಂಗೆ ನಾನು ಈ ಕಡೆ ರಂಗೋಲಿ ಹಾಕೋಕೆ ಸ್ಟಾರ್ಟ್ ಮಾಡಿದ್ವಿ ಒಂದು ಕಡೆಯಿಂದ. ಈ ಕಡೆ ನಾವು ಏನಪ್ಪ ಡಿಸೈಡ್ ಮಾಡಿದ್ದು ಅಂದರೆ, ಅಕ್ಕ ನೀವೊಂದು ಡಿಸೈನ್ ಹಾಕಿ ನಾವೊಂದು ಡಿಸೈನ್ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಸ್ಟಾರ್ಟ್ ಮಾಡ್ಕೊಂಡ್ವಿ. ಅವ್ರು ಅಡುಗೆ ಮಾಡೋ ಅಷ್ಟೊತ್ತಿಗೆ ನಮ್ದು ಇನ್ನೂ ರಂಗೋಲಿ ಕೂಡ ಆಗಿರಲಿಲ್ಲ. ನಾವು ಮದುವೆ ಆದಾಗಿಂದನೂ ಒಂದು ವರ್ಷ ಕೂಡ ಮಿಸ್ ಮಾಡಿಲ್ಲ, ಆ ಥರ ಕನ್ನಡ ರಾಜ್ಯೋತ್ಸವನ ಮಾಡ್ಕೊಂಬಂದಿದ್ದೀವಿ. ಇದಕ್ಕೆಲ್ಲ ಕಾರಣ ನಮ್ಮ ಮಾವ ಹಾಗೆ ನಮ್ಮ ಮೂರನೇ ಮಾವ ಅಂತಲೇ ಹೇಳ್ಬೋದು. ಇವರಿಬ್ಬರು ತುಂಬಾ ಅಪ್ಪಟ ಅಭಿಮಾನಿಗಳು ಕನ್ನಡಕ್ಕೆ. ಹಾಗೆ ಪುನೀತ್ ರಾಜ್ಕುಮಾರ್ ಆಗಲಿ, ರಾಜ್ಕುಮಾರ್ ಆಗಲಿ ತುಂಬಾ ಅಪ್ಪಟ ಅಭಿಮಾನಿಗಳು ಅಂತಲೇ ಹೇಳ್ಬೋದು. ಕರ್ನಾಟಕದಲ್ಲಿ ನಾವಿದ್ದು ನಾವು ಕನ್ನಡ ಮಾತಾಡ್ತೀವಿ ಅಂದರೆ ಇದು ಪ್ರತಿ ಮನೆಗೂ ಕೂಡ ಹಬ್ಬನೇ ಅಂತ ಹೇಳ್ಬೋದು. ಆ ಹಬ್ಬನ ನಾವು ಆಚರಣೆ ಮಾಡ್ತಾಯಿದ್ದೀವಿ. ಯಾಕಂದರೆ ನಮಗೊಂಥರ ಕನ್ನಡದ ಮೇಲೆ ಅಭಿಮಾನ ಇರ್ಬೋದು, ಹಾಗೆ ನಮಗೊಂಥರ ಖುಷಿ, ಆ ಥರ ಒಂಥರ ನಮ್ಮ ಮನೇಲಿ ಹಬ್ಬ ಅಂತಲೇ ಹೇಳ್ಬೋದು. ಯಾವ ಹಬ್ಬನೂ ಕೂಡ ಆಚರಣೆ ಮಾಡದೇ ಇರೋ ಥರ ನಾವು ಈ ಹಬ್ಬನ ಆಚರಣೆ ಮಾಡ್ತೀವಿ ಅಂತಲೇ ಹೇಳ್ಬೋದು. ನಮ್ಮ ಕುಟುಂಬದಲ್ಲೂ ಹಾಗೇನೆ ಎಲ್ಲರೂ ಒಗ್ಗಟ್ಟಲ್ಲಿ ಬಲವಿದೆ ಅಂತ ಕೇಳಿದ್ದೀರಲ್ಲ, ಎಲ್ಲರೂ ಕೂಡ ಸೇರ್ಕೊತೀವಿ. ಪ್ರತಿಯೊಂದು ಹಬ್ಬ ಆಗಲಿ ಏನೇ ಆದರೂ ಕೂಡ ನಾವೆಲ್ಲರೂ ಕುಟುಂಬಸ್ಥರೆಲ್ಲ ಸೇರಿಕೊಂಡು ಹಬ್ಬ ಮಾಡ್ತೀವಿ ಯಾವಾಗೂ. ಬೆಳಗ್ಗೆ ನಮ್ಮ ಜೊತೆಗೇ ಮಗುನೂ ಕೂಡ ಎದ್ದ, ಅವನಿಗೂ ಒಂದು ಸ್ವಲ್ಪ ಹಾಲೆಲ್ಲ ಕಾಯಿಸ್ಕೊಟ್ಟು ಹಾಗೆ ಮನೆಯವ್ರಿಗೂ ಕೂಡ ಕಾಫಿ ಟೀ ಎಲ್ಲ ಮಾಡಿಕೊಟ್ಟೆ. ಇನ್ನು ಇವರೆಲ್ಲ ಕೆಲ್ಸಕ್ಕೆ ಇಳಿದ್ರೆ ಇನ್ನು ಊಟ ಮಾಡೋಕ್ಕೆ ಲೇಟ್ ಆಗುತ್ತೆ, ಟಿಫನ್ ಗಿಫನ್ ಏನೂ ಮಾಡಲ್ಲ, ಹಾಗೆ ಕೆಲಸ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನಂತೂ ಬೆಳಗ್ಗೆನೇ ಬಿಸಿಬೇಳೆ ಭಾತೆಲ್ಲ ಮಾಡಿದ್ದೆ. ಮಾಡ್ಬಿಟ್ಟೆಲ್ಲ ಊಟ ಗೀಟ ಎಲ್ಲ ಮಾಡಿಸ್ಬಿಟ್ಟೆ, ಆಮೇಲೆ ಕಳಿಸಿದ್ದು ಕೆಲಸಕ್ಕೆ.
ಹತ್ತತ್ರ ನಮ್ದು ರಂಗೋಲಿ ಹಾಕೋಕ್ಕೇ 2 ಅವರ್ ಬೇಕಾಯಿತು, ನಾವು ನಮ್ಮ ಅಕ್ಕ ಎಲ್ಲ ರಂಗೋಲಿ ಹಾಕೋಕ್ಕೆ. ಹಾಗೆ ರಂಗೋಲಿ ಕೂಡ ತುಂಬಾ ಚೆನ್ನಾಗಿ ಬಂತು. ಹಾಗೆಯೇ ಇಲ್ಲಿ ಪಲಾವ್ ಕೂಡ ಎಲ್ಲ ಆಗಿತ್ತು. ಇವರು ದಮ್ ಕಟ್ಟೋಕ್ಕೆ ಅಂತ ಹೇಳ್ಬಿಟ್ಟು ಸಿಲಿಂಡ್ರ್ ಗಿಲಿಂಡ್ರೆಲ್ಲ ಮೇಲಕ್ಕೆ ಇಟ್ಬಿಟ್ಟು ಅಲ್ಲೇ ಎಲ್ಲ ಮಾತಾಡ್ಕೊಂಡು ನಿಂತಿದ್ರು ನಮ್ಮ ಮಾವ ಹಾಗೆ ನಮ್ಮ ಹುಡುಗರೆಲ್ಲನೂ. ಇನ್ನೇನು ಟೈಮ್ 5:30 ಆಗೋಯ್ತು, ತುಂಬ ಲೇಟಾಗಿದೆ, ಬೇಗ ಬೇಗ ಕೇಸರಿ ಭಾತ್ ಮಾಡಿ ಅಂತ ಹೇಳಿದ್ವಿ. ಎಲ್ಲ ರೆಡಿ ಮಾಡಿಕೊಂಡ್ರು. ಎಲ್ಲ ಅನಾನಸ್ ಎಲ್ಲ ಹಚ್ಕೊಂಡು ಅದೆಲ್ಲ ಶುಗರು, ನಾನೆಲ್ಲ ರವೆ ಎಲ್ಲ ಹುರ್ಕೊಟ್ಟೆ. ಹಾಗೆ ನಮ್ಮ ಅಕ್ಕ ಕೂಡ ಬೇರೆ ಬೇರೆ ಎಲ್ಲ ಕೆಲಸಗಳನ್ನೆಲ್ಲ ಮಾಡಿಕೊಂಡ್ರು. ನಮ್ಮ ಮನೇಲಿ ಯಾವುದೇ ಫಂಕ್ಷನ್ಗಳಾದರೂ ಸರಿಯೇ ನಮ್ಮ ಮಾವನೇ ಅಡುಗೆ ಮಾಡೋದು. ಯಾಕಂದರೆ ಅವರು ಭಟ್ರು ಕೂಡ. ಈ ಕಡೆ ಭಟ್ರು ಆಗಿ ಎಲ್ಲನೂ ತುಂಬಾ ಚೆನ್ನಾಗಿ ನಿಭಾಯಿಸ್ತಾರೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಕೂಡ ಅಡುಗೆ ಮಾಡ್ತಾರೆ. ಎಲ್ಲ ಕೇಸರಿ ಭಾತೆಲ್ಲ ಮಾಡಾದಮೇಲೆ ಈ ಕಡೆ ನಾವು ಬಂದ್ವಿ. ಈಚೆಗಡೆ ಬಂದು ಫೋಟೋ ಗೀಟೋಗೆಲ್ಲ ಅಲಂಕಾರ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡ್ವಿ. ಅಷ್ಟೊತ್ತಿಗೇನು ಬೆಳಗ್ಗೆಯಿಂದ ತುಂಬಾ ಮಳೆ ಅಂದರೆ ಮಳೆ, ಒಂದು ಸೆಕೆಂಡ್ ಕೂಡ ನಿಂತಿಲ್ಲ, ಆ ಥರ ಮಳೆ ಬೀಳ್ತಾಯಿತ್ತು. ಹಾಗೆಯೇ ನಾವು ಈ ಕಡೆ ಎಲ್ಲ ರೆಡಿ ಮಾಡ್ಕೊಂಡ್ವಿ ನಿಧಾನವಾಗಿ. ಮಾವ ಎಲ್ಲ ಈ ಕಡೆ ಈಚೆಗಡೆ ಎಲ್ಲ ರೆಡಿ ಮಾಡ್ಕೊತಾಯಿದ್ರು. ಅಷ್ಟೊತ್ತಿಗೆ ನಾವು ಒಳಗಡೆ ಎಲ್ಲ ರೆಡಿ ಮಾಡ್ಬಿಟ್ಟು ಬಂದ್ವಿ. ಯಾಕಂದರೆ ದೇವರಿಗೆ ದೀಪಾಲೆ ಕಂಬ ಆಗಿರ್ಬೋದು, ಹಾಗೆಯೇ ತಟ್ಟೆಗಳು 5 ತಟ್ಟೆ 3 ತಟ್ಟೆ ಆ ಥರ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಹಣ್ಣುಗಳ್ದೆಲ್ಲ ರೆಡಿ ಮಾಡ್ಕೊಂಬಿಟ್ಟು ಈಚೆಗಡೆ ಬಂದು ಮತ್ತೆ ಇಲ್ಲೆಲ್ಲ ಸ್ಟಾರ್ಟ್ ಮಾಡಿದ್ವಿ. ಇನ್ನೇನೋ ಒಂದು ಸ್ವಲ್ಪ ರೆಡಿ ಮಾಡೋಕ್ಕೆ, ಯಾಕಂದರೆ ಅವರಿಗೆ ಅಷ್ಟೊಂದು ಕರೆಕ್ಟಾಗಿ ಬರ್ತಾ ಇರಲಿಲ್ಲ ಎಲ್ಲ ಮಾಡೋಕ್ಕೆ. ಹಾಗೆಯೇ ಇಲ್ಲೆಲ್ಲ ರೆಡಿ ಮಾಡಿಕೊಟ್ಟು ಮಗುನೂ ಕೂಡ ಸ್ನಾನ ಗೀನ ಎಲ್ಲ ಮಾಡಿಸಿ ಮಗುನೂ ಕೂಡ ರೆಡಿ ಮಾಡಿದ್ವಿ. ಡ್ರೆಸ್ ಗೀಸ್ ಎಲ್ಲ ಹಾಕಿ ಅವನಿಗೆ ತಲೆ ಬಾಚಿಸ್ಕೊಳಕ್ಕೆ ತುಂಬಾ ಒದ್ದಾಡ್ತಿದ್ದ, ಬಾಳೆಹಣ್ಣಂತೆ ಅದು ಇದೆಲ್ಲ ಕೊಟ್ಟು ಆಮೇಲೆ ಕೂರಿಸ್ಕೊಂಡು ತಲೆ ಬಾಚಿದ್ದಾಗೋಯ್ತು. ತಲೆ ಎಲ್ಲ ಬಾಚ್ಬಿಟ್ಟು ಅವನನ್ನು ರೆಡಿ ಮಾಡ್ಬಿಟ್ಟು ನಾನು ಈಚೆಗಡೆ ಬಂದೆ. ನಮ್ಮದು ಎಲ್ಲ ಕೆಲಸ ಮುಗ್ದಿದ್ರಿಂದ ನಾವು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ. ಆಚೆಗಡೆ ಕುತ್ಕೊಂಡ್ವಿ. ಅಷ್ಟೊತ್ತಿಗೆ ಮಕ್ಕಳು ಹುಡುಗರೆಲ್ಲ ಬಂದರು, ಬಾವುಟ ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮಾವ ಹಾಗೆ ನಮ್ಮ ಹಸ್ಬೆಂಡ್ ಎಲ್ಲ ಕೊಟ್ಟರು ಬಾವುಟಗಳನ್ನೆಲ್ಲ. ಆಮೇಲೆ ಪೂಜೆಗೆಲ್ಲ ರೆಡಿ ಮಾಡಿದ್ಮೇಲೆ ಮಾವ ಕೂಡ 7 ಗಂಟೆಗೆಲ್ಲ ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿಕೊಂಡ್ರು ಪೂಜೆ ಮಾಡೋಕ್ಕೆ. ಹಾಗೆಯೇ ಈ ಸಲನೂ ಕೂಡ ನಾವು ಗಂಟೆ ಮತ್ತು ತೆಂಗಿನಕಾಯಿ ಏನೂ ಒಡೆಯಂಗಿಲ್ಲ ಅಂತ ಹೇಳ್ಬಿಟ್ಟು ಬರೀ ಗಂಧದ ಕಡ್ಡಿ ಹಚ್ಬಿಟ್ಟು ಹಾಗೆಯೇ ಮಂಗಳಾರತಿ ಮಾಡಿದ್ವಿ ಅಷ್ಟೇ. ಪೂಜೆ ಮಾಡಿದ್ಮೇಲೆ ನಮ್ಮ ಮಾವ ಕೂಡ ಹಾಡು ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ರಾಮನ ಅವತಾರ ರಘುಕುಲ ಸೋಮನ ಅವತಾರ, ರಾಮನ ಅವತಾರ ರಘುಕುಲ ಸೋಮನ ಅವತಾರ, ನಿರುಪದ ಸಮಯಂ ಜೀವನ ಸಾರ, ಹರೆ ಪೂಜ ಭೂಮಿಯ ಭಾರ, ರಾಮನ ಅವತಾರ. ಆಹಾ ನೋಡಿನ ಹೊನ್ನಿನ ಜಿಂಕೆ ಆಯಾಗು.
ಹಾಗೆ ನಮ್ಮ ಮಾವ ಹಾಡು ಹೇಳ್ಬೇಕಾದ್ರೆ ನಮ್ಮ ಊರು ಬಸ್ ಕೂಡ ಬಂತು. ನಾವು ಆಗಿನ ಕಾಲದಿಂದನೂ ಬಸ್ಗೂ ಕೂಡ ಪೂಜೆ ಮಾಡ್ತಾ ಇದ್ದಾರೆ ನಮ್ಮ ಮಾವ. ಈ ಕಡೆ ಭುವನೇಶ್ವರಿ ತಾಯಿಗೆ ಮೊದಲನೇ ಪೂಜೆ ಆದರೆ ಎರಡನೇ ಪೂಜೆ ನಮ್ಮ ಊರಿನ ಬಸ್ಸಿಗೆ ಮಾಡ್ತಾಯಿದ್ವಿ ನಾವು. ನಾನು ನಮ್ಮ ಅಕ್ಕ ಇಬ್ಬರೂ ಬಸ್ಸಿಗೆ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ವಿ. ಹಾಗೆ ನನ್ನ ಹಸ್ಬೆಂಡ್ ಎಲ್ಲನೂ ಗ್ಲಾಸಿಗೆ ಒಂದು ಸ್ವಲ್ಪ ನೀರು ಗೀರೆಲ್ಲ ಹಾಕ್ಬಿಟ್ಟು ಅವ್ರು ಬರೀತಾಯಿದ್ರು. ನಮ್ಮ ಹುಡುಗರೆಲ್ಲ ಹೋಗ್ಬಿಟ್ಟು ಬಸ್ ಒಳಗಡೆ ಎಲ್ಲ ನೀಟಾಗೆಲ್ಲ ಡೆಕೋರೇಷನ್ ಎಲ್ಲ ಮಾಡ್ತಾಯಿದ್ರು. ಬಸ್ಗೂ ಕೂಡ ಸಿಂಪಲಾಗಿ ಡೆಕೋರೇಷನ್ ಎಲ್ಲ ಮುಗೀತು. ನಮ್ಮ ಮಾವ ಕೂಡ ಬಂದವ್ರ ಜೊತೆ ಎಲ್ಲ ಮಾತಾಡ್ತಾಯಿದ್ರು ಕೂತ್ಕೊಂಡು. ಅಷ್ಟೊತ್ತಿಗೆ ಈ ಮಳೆಯಿಂದಾಗಿ ನಮಗೆ ಅರ್ಧಕ್ಕರ್ಧ ಎಲ್ಲ ಫುಲ್ಲು ಡಿಸ್ಟರ್ಬ್ ಆಗೋಯ್ತು. ಏಕೆಂದರೆ ಪವರ್ ಕಟ್ಗಳು ಜಾಸ್ತಿ ಇರುತ್ತೆ ಸಾಯಂಕಾಲ ಆಗ್ತಿದ್ದಂಗೆ ಮಳೆಯಿಂದ. ಹಾಗೆ ಒಂದು ಸ್ವಲ್ಪ ಹೊತ್ತು ನಾವು ಪೂಜೆ ಮಾಡುವವರೆಗೂ ಮಳೆ ಕೂಡ ಬರಲಿಲ್ಲ. ಅಷ್ಟೊತ್ತಿಗೆ ಪೂಜೆಗೆಲ್ಲ ಸ್ಟಾರ್ಟ್ ಮಾಡಿದ್ರು. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿಲ್ಲ ಅನ್ನೋರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ.
ಹುಟ್ಟಿದ ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು.
ಈ ಮಣ್ಣಿನ ಕೂಸುನ ಎದೆ ಹಾಸಿಗೆ ನೋಡೆ ಹೂಗಳೇ.
ಹುಟ್ಟಿ ಸಾಯುವ ಹಾಳು ಮನುಷ್ಯ ಮತ್ತೆ ಕೇಳಿ ಯಾವುದು ಯಾವುದು? ಕೆಲಸ ಇಟ್ಟರೆ ಸ್ವರ್ಗವು ಸಿಗದು, ವಿಭೂತಿ ಬಳಿದರೆ ಕೈಲಾಸ ಬರದು, ವಿಭೂತಿ ಬಳಿದರೆ ಕೈಲಾಸ ಬರದು.
ಬಸ್ಸಿಗೂ ಕೂಡ ಪೂಜೆ ಗೀಜೆ ಎಲ್ಲ ಮಾಡಿ ಬಸ್ನು ಕೂಡ ಕಳಿಸ್ಕೊಟ್ವಿ. ಅದಾದಮೇಲೆ ಪ್ರಸಾದ ಎಲ್ಲ ಕೊಟ್ಟು ಎಲ್ಲ ಮುಗಿದ್ಮೇಲೆ ಇವರೆಲ್ಲ ಲಾಸ್ಟಲ್ಲಿ ಮಿಕ್ಕಿರುವಂತಹ ಪಟಾಕಿಗಳು, ದೀಪಾವಳಿಗೆ ತಂದಿರೋ ಪಟಾಕಿಗಳನ್ನೆಲ್ಲ ಹಾಗೆ ಇಕ್ಕೊಂಬಿಟ್ಟಿದ್ರು ನಮ್ಮ ಹುಡುಗರು ಅಂತಲೂ. ಅವು ಮತ್ತು ಸುಸುರು ಬತ್ತಿಗಳನ್ನೆಲ್ಲ ನೀಟಾಗಿ ಎಲ್ಲ ಖಾಲಿ ಮಾಡಿದ್ರು ಎಲ್ಲ ಸೇರಿಕೊಂಡು. ಎಲ್ರಿಗೂ ಕೂಡ ಸುಸ್ತಾಗಿದ್ದರಿಂದ ಎಲ್ಲರೂ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ರಿಲ್ಯಾಕ್ಸ್ ಮಾಡ್ತಾಯಿದ್ವಿ. ನಮ್ಮ ಮಾವ ಅಂತೂ ಫುಲ್ಲು ಸ್ವೆಟ್ರ್ ಗಿಟ್ನೆಲ್ಲ ಹಾಕ್ಕೊಂಡು ತುಂಬಾ ಬೆಚ್ಚಗಿದ್ದರು.